ನೀ ಮಾಡ. ಏ ಇಡ ಬರ್ತಾರ, ಸುಮ್ಮನೆ ಇರ್ಲಿ. ಮಾಮ ಬರ್ತಾನ ಇಲ್ಲಿ. ಮಾಮ ಫೋನ್ ಮಾಡ್ತಾನ, ಸುಮ್ಮನೆ ಮಾಡ್ರಿ. ಹಾಯ್ ಫ್ರೆಂಡ್ಸ್ ಮಾಡಮ್ಮ. ಸಬ್ಸ್ಕ್ರೈಬ್ ಮಾಡಿ ಕೇಳಿ ಫ್ರೆಂಡ್ಸ್. ನಡ್ರಿ ಮೇಲೆ ಹೋಗ ನಡ್ರಿ. ಏ ಅಪ್ಪ ಕರಿ ಪರಿ ಅಂತಾರಲ್ಲ. ಹಾಯ್ ಫ್ರೆಂಡ್ಸ್, ಮೇಲೆ ಹೋಗ ನಡ್ರಿ. ಹಲ್ತಿ ಕ್ಯಾಮ್ರಾ ಅಂತ. ಹ್ಞೂ ಸಾರು ಹಾಕೊಳ್ಳ. ಮೇಲೆ ಚಲೋ ಇಲ್ಲ ಮನೆ. ಹ್ಞೂ ಬೇ ಬ್ರಷ್ ಅಲ್ಲಿ ಇಟ್ಟು ರಾತ್ರಿ ತಗೊಂಡಿದ್ದಲ್ಲ. ಹ್ಞೂ ತಗೋಬಾರ ಹಲ್ತಿಕೆ ಬಾ. ತಡಿ, ಹಲ್ತಿಕೆ ಅಂದ ತಿನ್ನುವಂತೆ. ಇಡಿ ಬಾ, ಹಲ್ತಿಕೆ ಬಾ. ಹ್ಮ್ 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 ಹಾಯ್ ಮಾಡು.
ಏಯ್ ವಾ. ಮೇಲ್ ಹೊಂಟಿ. ಏಯ್, ಅದು ಲೈವ್ ಅಲ್ಲಿ ಐತಿ, ಮುಟ್ಬೇಡದ್ನ. ಹಾಯ್ ಫ್ರೆಂಡ್ಸ್ ಅನ್ನ.
ಹಾಯ್ ಫ್ರೆಂಡ್ಸ್, ಎಂತ ಮಾಡ್ತಾರೆ?
ನೀ ಕಂಡ ಸಮಯ ನಂಗಾಗ ಖುಷಿಯ ಹೇಳೋ ಪದ ಇದೆಯಾ? ಬನ್ನಿ ಫ್ರೆಂಡ್ಸ್, ಇವಾಗ ಚಹಾ ಮಾಡಣ್ರಿ. ಸೊ ಇದು ರಾತ್ರಿ ಹಾಲು. ಓ, ಏನು ಮನೆ ಊಟ ಹಾಕೊಳ್ಳ? ಸೊ ಇಲ್ಲಿ ನೈಟ್ ಚಿಕನ್ ಬಿರಿಯಾನಿ, ಚಿಕನ್ ಸಾಂಬಾರ್, ಇದೇ ಸಾಂಬಾರು, ಇದು ಚಿಕನ್ ಬಿರಿಯಾನಿ. ನೈಟ್ ಅಡುಗೆ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗೋಯ್ತು, ಹಾಗಾಗಿ ನಾನು ಅಡುಗೆ ಮಾಡೋದೇನು ವಿಡಿಯೋ ಮಾಡಿರಲಿಲ್ಲ. ಫ್ರೆಂಡ್ಸ್, ನಾನು ವಿತೌಟ್ ಮೇಕಪ್ my skin. ಊಟ ಫೋನ್ ಇಡಕ್ಕೆ ಏನು ಇಲ್ಲಪ್ಪ ದೇವ್ರೇ. ಓ ತಡಿಯ, ಹಾಕೋಬಿಡ ಮಟ್ಟ ಫೋನ್ ಇಡ್ತೀನಿ ಇಲ್ಲಿ. ಓ ಅಯ್, ನಾನು ಚಿಕ್ಕಮ್ಮ ಅಂದ್ರೆ ನಿಮ್ಮವ್ವ ಇಲ್ಲದ ಹಂಗಾರ? ನನ್ನ ಮಗಳು ನನಗ ಚಿಕ್ಕಮ್ಮ ಅಂತಾಳ ನೋಡ್ರಿ ಫ್ರೆಂಡ್ಸ್.
ಚಿಕ್ಕಮ್ಮ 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 ಚಿಕ್ಕಮ್ಮ.
I, ಬಾಯ್ ತಕೊಂಬೋಗ್ ನೀವು ಹೋಗಿ, ಬಾಯ್ ತಕೊಂಬೋಗ್ ನೀವು, ಊಟ ಕೊಡ್ತೀನಿ.
ಅಲ್ಲಿ ತಗೊಂಬರ್ತೀರಾ?
ಹ್ಞೂ ಹೋಗು. ಹಲ್ ತಿಕ್ಯಾನ ಕೊಲ್ರು ಊಟ, ಹಲ್ ಬೇಡ ಮಕ್ಕ ಬೇಡ, ಬರೀ ಊಟ ಫ್ರೆಂಡ್ಸ್ ಅವ್ರಿಗೆ. ಬೆಳಗ್ಗೆಯಿಂದ ತಿನ್ಸೆ ಫುಲ್ ಬ್ಯುಸಿ ಆಗ್ಯಾರ, ಇನ್ನೇನೈತಿ ಅಂಗಡಿಯಲ್ಲಿ ತಿನ್ಸಿ ತರೋದು ತಿನ್ನೋದು.
ಅವ ಬ ಬ ಬ ಹ್ಮ್ ಅವ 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 ಒಂದ
ಹ್ಮ್ ರಾತ್ ಸಾಯಂಕಾಲ ಲೈವ್ ವಿಡಿಯೋ ಮಾಡಿದ್ನಲ್ಲ ಫ್ರೆಂಡ್ಸ್, ಅಂತ ನಿನ್ನೆ ನಾವು ತಾಲೂಕ್ ಮಟ್ಟದ್ದು ವಾಲಿಬಾಲ್, ಖೋಖೋ, ಅದು ಸಾರಿ ಕಬಡ್ಡಿ, ಆಮೇಲೆ ಜಾವೆಲಿನ್, ಜಂಪಿಂಗ್ ಅದೆಲ್ಲ ಅಲ್ಲಿ ಫೀಲ್ಡಲ್ಲಿ ಇತ್ತು ಫ್ರೆಂಡ್ಸ್. ಆಲ್ಮೋಸ್ಟ್ ಲೈವ್ ಬಂದವ್ರಿಗೆ ಗೊತ್ತಿರುತ್ತೆ, ನಮ್ಮ ಕನಕಪುರ ಸ್ಕೂಲ್ ಅವರು ಆಡ್ಯಾರ.
ಅವ
ಆಟ ಮಾತ್ರ ಸೂಪರಾಗಿ ಇದ್ದು ಫ್ರೆಂಡ್ಸ್. ಅವರು ಎಲ್ಲ ಹೈಸ್ಕೂಲ್ ಮಕ್ಕಳು. ಪಿಂಟ್ಯಾ ಹೊರ ಕುತ್ಕೊಂಡು ಹೋಗು. ಅಯ್ಯ ನಿನ್ನ ಕೈಯಾಗನ ಚಲ್ಕೆ ಅಂತಾನ ಹೋಗ್ಬಿಡೋದು. ಮನಿ ಏಟ್ ಹೋಗಾಚ್ ಮಾಡಿದ್ರನ ಅಷ್ಟ. ಅಲ್ಲೇ ತಗೊಂಡೋಗಿ ನೆಲಕ್ಕೆ ಹಾಕೇ ಬಿಟ್ಟ. ನಾನು ತಡನ ಇಲ್ಲ ಫ್ರೆಂಡ್ಸ್. ಆಕಿದು ಚೆಲ್ಲಾಕ ಕಸ ಹೊಡ್ಯಾಕ ಏನ್ ಬಿಡ್ರಿ, ನಮ್ಮ ಮನ್ಯಾಗ ಕೈ ಕಸಬರ್ಗಿನ ಫಿಕ್ಸ್ ಮಾಡ್ಕೊಂಬಿಡ್ಬೇಕು, ಹಿಂಗ್ ಹಿಂಗ್ ಕಟ್ಕೊಂಬಿಡ್ಬೇಕು ಇಲ್ಲಿಗೆ ಅಷ್ಟೇ. ಸಾಕು. ಕಂಡ ಖುಷಿ ಕುಸುಮ ನನ್ನ ಪದ ಇದೆಯ ನಿನ್ನ ಮೇಲೆ ಒಂದೇ ಒಂದು ಆಪಾದನೆಯ ಮುಚ್ಚಿಕೊಂಡ. ನಮ್ಮ ಅವ್ವ ಫೋನ್ ಮಾಡಿ ಹೇಳ್ಬೇಕಂದೆ ನಾನು, ಲೈವ್ ವಿಡಿಯೋ ಮಾಡಕ್ ಕುಂತೀವಿ ನೋಡವ ಅಂತಂದು. ಬಟ್ ಅವ್ರು ನೋಡಕ್ ಕುಂತಾರ ಇಲ್ಲ ಗೊತ್ತಿಲ್ಲ ನನಗೆ. ಅದಕ್ಕೆ ನೋಡ್ಬೇಕು ನೋಡ್ಬೇಕಂತ ಭಾಳ ಆಸೆ ಇಟ್ಕೊಂಡಿದ್ಲು ಪಾಪ. ಸೊ ಓಕೆ, ಲೈವ್ ನೋಡ್ಯಾರ ಇಲ್ಲ ಅವರು. ವಿಡಿಯೋ ಮಾಡ್ತೀವಿ ನನಗೆ ನಮ್ಮ ಯಜಮಾನ್ರು ಫೋನ್ ತೊಗೊಂಡು ಹೋಗ್ಯಾರ, ಇಲ್ಲ ಅಂದ್ರೆ ಅವು ಫೋನ್ ಮಾಡಿ ಹೇಳ್ತಿದ್ದೆ, ಲೈವ್ ವಿಡಿಯೋ ಮಾಡ್ತಿದ್ವಿ ನೋಡವ ಅಂತಂದು. ನೋಡ್ತಾ ಇರ್ಬೋದು ಯಾರೋ ಒಬ್ರು ಅವಾಗಿಂದ ಕಂಟಿನ್ಯೂ ಆಗಿ ಅದಾರ, ಅವ್ರ ಅನ್ಕಂತೀನಿ. ಮೋಸ್ಟ್ಲಿ ನಮ್ಮ ಅಣ್ಣ ಆನ್ ಮಾಡಿ ಕೊಟ್ಟಿರ್ಬೇಕು ಅನ್ಕೊಂತೀನಿ ನಂಗೆ, ಬಟ್ ಪಕ್ಕ ಗೊತ್ತಿಲ್ಲ ನನಗೆ. ನೋಡ್ಲಿ ಅಂತ ಹೇಳಿ. ಸೊ ಓ ಇಲ್ಲ ಬಾ.
ಇಲ್ಲೈತೆ.
ಒಂದ್ ಕೊಡು.
ತಕೊಂಬಂದ್ರೆ ಕಲ್ತಿಕೆಂದ್ರೆ ತೋರ್ಸು ತೋರ್ಸು ತೋ ತೋರ್ಸು.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಬುಕ್ರಿ. ಏನದ?
ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಇದರಿಂದ ಹೇಳ್ತಾನೆ ಚಿಕನ್ ಬಿರಿಯಾನಿ. ನಾವು ಚಿಕನ್ ಬಿರಿಯಾನಿ ಮಾಡೀವಿ ನಿನ್ನೆ ಅಂತ ಅವನಿಗೆ. ಸೊ ಹಂಗಾಗಿ ಊಟ ಮಾಡ್ಲಿಲ್ಲ ನಾವ.
ಅವ್ವ, ಚಮಚ ಕೊಡು.
ಚಮಚ ಕೊಡ್ಲೆ? ಚಿಕನ್ ಬಿರಿಯಾನಿ ಮಾಡೀವಿ ಅಂತ ನಾವು ಎಷ್ಟು ಚಂದ ಹೇಳ್ತಾನೆ ನೋಡ್ರಿ ಅವ.
ಚಮಕರ ಚಮ್ ಚಮಕರ ಚಮಕರಲ್ಲ ಚಮಕರ ಚಮಕರಲ್ಲ ಚಮಕರಲ್ಲ.
ಆನಂದದ ಖುಷಿಯ ಅದ ಒಂದು ಸಾಂಗ್ ರೀಲ್ಸ್ ಮಾಡೀವಿ, ಬರೀ ಹೊಳ ಮಳ ಅದ ಬರ್ತೈತೆ ಬಾಯಾಗ. ಏಳು ಪದ ಇದೆಯ ನಿನ್ನ ಮೇಲೆ ಒಂದೇ ಒಂದು ಆಪಾದನೆ ದೋಚಿಕೊಂಡೆ ಹೇಳು ನೀ ನನ್ನನೇ, ನೋಡಬೇಡ ಹೀಗೆ ನೀನು ಮೈ ಸುಮ್ಮನೆ.
ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಅಕ್ಕ.
ನೋಟಕ್ಲ
ಹ್ಮ್.
ಖಾರಾಗಿಲ್ಲ ನೀವು?
ಹ್ಮ್.
ಖಾರಾಗಿಲ್ಲ ಬಂಗಾರಿ? ಬುಕ್ಕೊಡ್ಲ? ಊಟ ಮಾಡ್ಬೇಕ್ರಿ ಮಕ್ಳು ಮೇನ್. ಆಟ ಏನ ಹಗಲಲ್ಲೇ ಆಡ್ತಾರ, ಊಟ ಮಾಡ್ಬೇಕು ಫಸ್ಟ್ ಆಫ್ ಆಲ್. ಚಂದಾಗ ಊಟ ತಿನ್ಸಿ ತಿನ್ಸಿ ಏನು ತಿಂತಾರ ಬಿಡ್ತಾರ ಗೊತ್ತಿಲ್ಲ, ಊಟ ಮಾತ್ರ ಕಂಪಲ್ಸರಿ ಮಾಡಿಸ್ತಾರೆ ಮಕ್ಕಳಿಗೆ. ಹಿಡಿ ಬಾ ಅಮ್ಮ, ಹಿಡಿ ಬಾ, ತಗೋ ತಂಗಿ ಕೊಡ್ ಮತ್ತೆ.
ಹ್ಮ್.
ಏನಾತು?
ಚಿಕನ್ ಬಿರಿಯಾನಿ ತಗೋ.
ನಾವು ಯೂಟ್ಯೂಬ್ ವಿಡಿಯೋ ಮಾಡಿ ನೋಡ್ರಿ ಫ್ರೆಂಡ್, ಚಿಕನ್ ಸಾಂಬಾರ್ ಮಾಡೋದು. ಆ ಥರ ಚಿಕನ್ ಸಾಂಬಾರ್ ಮಾಡ್ಕೊಂಡ್ ತಿನ್ರಿ ನೀವು. ಎರಡು ದಿವಸ ಅಲ್ಲಿ ಮೂರು ದಿವ್ಸ ಬೇಕಾದ್ರೂ ತಿಂತೀರಿ. ಅಷ್ಟು ಸಿಂಪಲಾಗಿ ಏನು ಮಸಾಲೆ ಐಟಮ್ ಇಲ್ಲದೆ ಅಷ್ಟು ಸಿಂಪಲಾಗಿ ಮಾಡಿದ್ರು ಅಷ್ಟು ಸೂಪರ್ ಆಕೈತೆ ಅದು ಸಾಂಬಾರು. ನಾ ಈಗ ಎರಡು ವಾರ ಆತು ಅದನ್ನ ಹಿಡ್ದೀನಿ. ಜಾಸ್ತಿ ಮಸಾಲೆ ಕೊಬ್ಬರಿ ಬಗ್ಗೆ ತಲೆ ಕೆಡ್ಸ್ಕೊಲ್ಲ, ಯಾಕಂದ್ರೆ ಮಸಾಲೆ ಕೊಬ್ಬರಿ ಹಾಕ್ಬಿಟ್ರೆ ಅದು ಸಾಂಬಾರು ಬೇಗನೂ ಹಳಸ್ತೈತಿ. ಇನ್ನೊಂದು ಏನಪ್ಪ ಅಂದ್ರೆ ಅದು ಮಖಕ್ಕೆ ಹೊಡ್ದಂಗನ ಆಕತಿ, ತಿನ್ಸಕ್ಕನ ತಿನ್ನಕ್ಕೂ ಇಂಟ್ರೆಸ್ಟ್ ಬರಲ್ಲ. ಸೊ ಹಾಗಾಗಿ ಅಷ್ಟೇ ಸಿಂಪಲ್ಲಾಗಿ ನಾ ಹೇಳ್ಕೊಟ್ಟಿದ್ದು ನನ್ನ ವಿಡಿಯೋ ಐತಿ, ಅದ್ರಂಗೆ ಚಿಕನ್ ಸಾಂಬಾರು ಮಾಡ್ರಿ, ಸೂಪರ್ ಆಕೈತಿ. ಆಮೇಲೆ ನಿನ್ನೆ ರವೆ ಇಡ್ಲಿ ಮಾಡೋದು ವಿಡಿಯೋ ಮಾಡಿದ್ದೆ, ಅಂಗಡಿಯಿಂದ ತಂದು ರವೆ ಇಡ್ಲಿ ಮಾಡೋದು ವಿಡಿಯೋ ಮಾಡಿದ್ದೆ. ಅದನ್ನ ಯಾರು ನೋಡಿಲ್ಲ ಅದನ್ನ ನೋಡ್ರಿ. ಅದು ಸಿಂಪಲ್ಲಾಗಿ ಅದು ಅಷ್ಟೇ. ಅದು ಇಡ್ಲಿ ಅಂತೂ ಸೂಪರಾಗಿ ಬಂದಿದ್ವು ಅವು. ಇನ್ನೊಂದು ಸಬ್ಬಸ್ಗಿ ಬಾತ್ ಒಂದು ವಿಡಿಯೋ ಮಾಡೀನಿ, ಅದು ಒಂದು ನೋಡ್ರಿ. ಸೊ ನಾನು ಆಲ್ಮೋಸ್ಟ್ ಅಡುಗೆದು ನನಗೆ ಎಷ್ಟೆಷ್ಟು ಬರ್ತೈತೆ ಅಷ್ಟಷ್ಟು ಅಡುಗೆ ವಿಡಿಯೋಗಳು ಮಾಡಿ ಹಾಕ್ತೀನಿ. ಇನ್ನೊಂದು ಬೇಳೆ ಸಾಂಬಾರು ಮಾಡಿದ್ದು ವಿಡಿಯೋ ಐತಿ, ಅದನ್ನೇನು ಎಡಿಟ್ ಮಾಡಿ ಹಾಕಿಲ್ಲ. ಸೊ ಅದನ್ನೊಂದು ವಿಡಿಯೋ ಎಡಿಟ್ ಮಾಡಿ ಹಾಕ್ತೀನಿ. ಅದು ಅಷ್ಟೇ ಸಿಂಪಲ್ ಸಿಂಪಲ್ಲಾಗಿ ಮಾಡೋದು. ಟೇಸ್ಟ್ ಮಾತ್ರ ಮಾಡೋದು ಸಿಂಪಲ್ ಅಡುಗೆ, ಅದ್ರ ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತೈತಿ. ಸೊ ನೀವು ಮಾಡ್ಕೊಂಡು ಒಂದ್ಸಲ ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೆಂಗಾಗಿತ್ತು ಅಂತ ಹೇಳಿ. ಸೂಪರಾಗಿ ಆಕತಿ ಆಲ್ಮೋಸ್ಟ್. ನಮಗಂತೂ ಚಂದ ಅನಿಸ್ತೈತಿ. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಅಲ್ಲ, ಸೊ ಹೆಂಗಂತ ಗೊತ್ತಾಗಲ್ಲ. ನೀರು ಚೆಲ್ಲಿದ್ರ ಅಲ್ಲೇ ಫ್ರೆಂಡ್ಸ್, ತಡನೇ ಇಲ್ಲ. ಕಾಫಿ ಟೀ ಕುಡಿ ಬರ್ರಿ. ನಾನು ಇವತ್ತು ಚಹಾ ಮಾಡೇನಿ ರೀ, ಕಾಫಿ ಮಾಡ್ಕೊಂಡಿಲ್ಲ. ಸೊ ಚಹಾ ಕುಡಿಯಾಕಂತೀನಿ ನಾನು. ಕಾಫಿ ಪೌಡ್ರ್ ಖಾಲಿ ಆಗೈತಿ. ಹ್ಞೂ ನಡಿ. ಬೂ ಚೆಲ್ಬಿಟ್ರನಾ ಅಲ್ಲೇ? ಯಾರು ಚೆಲ್ಲಿದ್ರು? ಇದು ಒಟ್ಟನಕ್ಕೆ ಎಲ್ಲಿದ್ರ? ಅವ್ರ ಅಪ್ಪ ಪೆಟ್ರೋಲ್ ನೆಪ ಮಾಡ್ಕೊಂಡು ಹೋಗ್ಯಾರ ಫ್ರೆಂಡ್ಸ್. ಪೆಟ್ರೋಲ್ ಹಾಕ್ಸಕ್ ಹೋಗ್ಯಾರ ಏನು ಅಡ್ಡಾಡಕ್ ಹೋಗ್ಯಾರ ಗೊತ್ತಿಲ್ಲ. ನಮ್ಗೆ. ಹೋಗಿ ಖಾರ ಐತ ನೀವು ತಿನ್ನಲ್ಲ, ಅದಕ್ಕೆ ಬಿರಿಯಾನಿ ಎಷ್ಟು ತಿನ್ರಿ. ಪೆಟ್ರೋಲ್ ನೆಪ ಮಾಡ್ಕೊಂಡು ಸುತ್ತಾಡಕ್ ಹೋಗ್ಯಾರ ಗೊತ್ತಿಲ್ಲ. ಒಟ್ನಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತೀನಿ ಅಂತೇಳಿ ಹೋಗ್ಯಾರ ಅಷ್ಟೆ. ಏಯ್ ಬುವಾ ಕ್ಲಾಸ್ ತಗೋಲ್ಲ ಅಂತ ತುಂಬ ಕೊಡ್ತೀನಿ. ಮ್ಯಾಲ್ ಕಡ್ಡಾಡ ನೀರು ಚೆಲ್ಲಿ ಹೊತ್ಕೊಂಡ್ ಬಿದ್ದಿದ್ದಿ.